ನೋಡಿ, congress ಪಾಳ್ಯದಲ್ಲಿ ಮತ್ತೆ ಮುಂದಿನ ಸಿಎಂ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ನಿನ್ನೆ ಡಿಸಿಎಂ dk shivakumar ಇದ್ದಂತ ಸಂದರ್ಭದಲ್ಲಿ ಮುಂದಿನ ಸಿಎಂ dk shivakumar ಅಂತೇಳಿ ಕೂಗನ್ನ ಕೂಗ್ತಾರೆ, ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾರೆ. ಇವತ್ತು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ. tumakuru ಇನ ಟೌನ್ ಹಾಲ್ ಸರ್ಕಲ್ ಬಳಿ ನಡೆದಂತ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ, ಮುಂದಿನ ಸಿಎಂ ಅಂತೇಳಿ. ಅದು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿರೋದು.
ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ.
ನೋಡಿ, congress ಪಾಳ್ಯದಲ್ಲಿ ಮತ್ತೆ ಮುಂದಿನ ಸಿಎಂ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ನಿನ್ನೆ ಡಿಸಿಎಂ dk shivakumar ಇದ್ದಂತ ಸಂದರ್ಭದಲ್ಲಿ ಮುಂದಿನ ಸಿಎಂ dk shivakumar ಅಂತೇಳಿ ಕೂಗನ್ನ ಕೂಗ್ತಾರೆ, ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾರೆ. ಇವತ್ತು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ. tumakuru ಇನ ಟೌನ್ ಹಾಲ್ ಸರ್ಕಲ್ ಬಳಿ ನಡೆದಂತ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ, ಮುಂದಿನ ಸಿಎಂ ಅಂತೇಳಿ. ಅದು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿರೋದು.
ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ.
ದಯಮಾಡಿ ಮೂವಾಗಿ ನಿಧಾನವಾಗಿ. ದಯಮಾಡಿ ಮೂವಾಗಿ ನಿಧಾನವಾಗಿ.
ನೋಡಿ, congress ಪಾಳ್ಯದಲ್ಲಿ ಮತ್ತೆ ಮುಂದಿನ ಸಿಎಂ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ನಿನ್ನೆ ಡಿಸಿಎಂ dk shivakumar ಇದ್ದಂತ ಸಂದರ್ಭದಲ್ಲಿ ಮುಂದಿನ ಸಿಎಂ dk shivakumar ಅಂತೇಳಿ ಕೂಗನ್ನ ಕೂಗ್ತಾರೆ, ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾರೆ. ಇವತ್ತು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ. tumakuru ಇನ ಟೌನ್ ಹಾಲ್ ಸರ್ಕಲ್ ಬಳಿ ನಡೆದಂತ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ, ಮುಂದಿನ ಸಿಎಂ ಅಂತೇಳಿ. ಅದು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿರೋದು.
ದಯಮಾಡಿ ಮೂವಾಗಿ ನಿಧಾನವಾಗಿ. ದಯಮಾಡಿ ಮೂವಾಗಿ ನಿಧಾನವಾಗಿ. ದಯಮಾಡಿ ಮೂವಾಗಿ ನಿಧಾನವಾಗಿ. ದಯಮಾಡಿ ಮೂವಾಗಿ ನಿಧಾನವಾಗಿ.
ನೋಡಿ, congress ಪಾಳ್ಯದಲ್ಲಿ ಮತ್ತೆ ಮುಂದಿನ ಸಿಎಂ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ನಿನ್ನೆ ಡಿಸಿಎಂ dk shivakumar ಇದ್ದಂತ ಸಂದರ್ಭದಲ್ಲಿ ಮುಂದಿನ ಸಿಎಂ dk shivakumar ಅಂತೇಳಿ ಕೂಗನ್ನ ಕೂಗ್ತಾರೆ, ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾರೆ. ಇವತ್ತು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ.
tumakuru ಇನ ಟೌನ್ ಹಾಲ್ ಸರ್ಕಲ್ ಬಳಿ ನಡೆದಂತ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ, ಮುಂದಿನ ಸಿಎಂ ಅಂತೇಳಿ. ಅದು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿರೋದು.
ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ
ನೋಡಿ, congress ಪಾಳ್ಯದಲ್ಲಿ ಮತ್ತೆ ಮುಂದಿನ ಸಿಎಂ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ನಿನ್ನೆ ಡಿಸಿಎಂ dk shivakumar ಇದ್ದಂತ ಸಂದರ್ಭದಲ್ಲಿ ಮುಂದಿನ ಸಿಎಂ dk shivakumar ಅಂತೇಳಿ ಕೂಗನ್ನ ಕೂಗ್ತಾರೆ, ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾರೆ. ಇವತ್ತು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ. tumakuru ಇನ ಟೌನ್ ಹಾಲ್ ಸರ್ಕಲ್ ಬಳಿ ನಡೆದಂತ ಮೆರವಣಿಗೆಯ ಸಂದರ್ಭದಲ್ಲಿ ಡಾಕ್ಟರ್ G. Parameshwara ಅವರ ಪರ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ, ಮುಂದಿನ ಸಿಎಂ ಅಂತೇಳಿ. ಅದು ಅಂಬೇಡ್ಕರ್ ಜಯಂತಿ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿರೋದು.
ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ ನಿಧಾನ.
ದಯಮಾಡಿ ಮೂವಾಗಿ ನಿಧಾನ ಹೋಗಿ. ದಯಮಾಡಿ ಮೂವಾಗಿ.